ಬಲಿಷ್ಠ ತಂಡ, ಸೂಪರ್ ಸ್ಟಾರ್ಸ್ ಇರೋ ತಂಡ, ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ನಂಬರ್ ಟೂ ತಂಡ ಅಂತ ಬೀಗಿದ್ದೇ ಬೀಗಿದ್ದು. ಇಷ್ಟೆಲ್ಲ ಬಿಲ್ಡಪ್ ಬಿಲ್ಡಪ್ ಅಂತ ತಗೊಂಡ್ಮೇಲೆ ಆಗಿದ್ದೇನು? ನಮ್ಮನ್ನ ಮುಟ್ಟೋರೇ ಇಲ್ಲ, ನಮ್ಮ ತಾಯ್ನಾಡಲ್ಲಿ ನಮ್ಮನ್ನ ಸೋಲ್ಸೋರು ಯಾರೂ ಇಲ್ಲ ಅಂತ ಕೊಚ್ಕೊಂಡಿದ್ದೇ ಕೊಚ್ಕೊಂಡಿದ್ದು. ಗವಾಸ್ಕರಿಂದ ಹಿಡಿದು ರವಿಶಾಸ್ತ್ರಿ ತನಕ ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು. ಅಷ್ಟೇ ಯಾಕೆ, ಎದುರಾಳಿಗಳನ್ನ ಸೋಲ್ಸೋದಕ್ಕೆ ಸ್ಪಿನ್ ಟ್ರ್ಯಾಕ್ ರೆಡಿ ಮಾಡಿದ್ದೇನು, ಮೂರು ಮಂದಿ ಸ್ಪಿನ್ನರ್ಸನ್ನ ಆಡಿಸಿದ್ದೇನು. ಇಷ್ಟೆಲ್ಲ ಮಾಡಿದ್ರೂ ಕೊನೆಗೆ ಏನಾಯ್ತು? ಎದುರಾಳಿಗಳ ಕೈಗೆ ಸಿಕ್ಕಾಕೊಂಡು ತವರಿನಲ್ಲೇ, ಅದು ನಮ್ಮ ಅಭಿಮಾನಿಗಳ ಮುಂದೆಯೇ ಮಾನ ಕಳೆದುಕೊಳ್ಬೇಕಾಯ್ತು ಟೀಮ್ ಇಂಡಿಯಾ. ಇಂತಹ ಓವರ್ ಕಾನ್ಫಿಡೆನ್ಸ್ಗೆ ಈಗ ಬೆಲೆ ತೆರಬೇಕಾಯ್ತು. ಇಂಡೋ ಇಂಗ್ಲೆಂಡ್ ಫಸ್ಟ್ ಟೆಸ್ಟ್ ಆರಂಭಕ್ಕೂ ಮುಂಚೆ ಟೀಮ್ ಇಂಡಿಯಾ ಸರಣಿಯನ್ನೇ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಎಲ್ಲರೂ ಹೇಳಿದ್ರು. ಹೈದರಾಬಾದ್ನಲ್ಲೇ ರೋಹಿತ್ ಪಡೆಯ ಮುಖವಾಡ ಕಳಚಿ ಬಿದ್ದಿದೆ. ನಾವೇ ಎಲ್ಲ, ನಮ್ಮಿಂದಾನೇ ಎಲ್ಲ ಅಂತ ಮೆರಿತಾ ಇದ್ದ ರೋಹಿತ್ ಪಡೆಗೆ ಈಗ ತಕ್ಕ ಶಾಸ್ತಿಯಾಗಿದೆ. ಟೀಮ್ ಇಂಡಿಯಾದ ಈ ಸೋಲಿಗೆ ಯಾರ್ ಕಾರಣ? ಸೋಲಿನ ಹೊಣೆ ಹೊತ್ಕೊಳ್ಳೋದ್ಯಾರು? ಕ್ಯಾಪ್ಟನ್ ರೋಹಿತ್ ಶರ್ಮಾನ ಅಥವಾ ಕೋಚ್ Rahul Dravid ಅಥವಾ ಕೋಟಿ ಕೋಟಿ ಸಂಭಾವನೆ ಪಡೆಯೋ ಪ್ಲೇಯರ್ಸ? ಯಾರ್ ಕಾರಣ? ಯುವಕರನ್ನ ಬಿಡಿ, ಅಟ್ಲೀಸ್ಟ್ ತಂಡದಲ್ಲಿ ಅನುಭವಿಗಳಿದ್ರೂ ತಂಡ ಸೋಲುತ್ತೆ ಅಂದ್ರೆ ಹೇಗೆ? Rohit Sharma, KL Rahul, ಶ್ರೇಯಸ್ ಅಯ್ಯರ್ ಅಂತಹ ಆಟಗಾರರಿದ್ರೂ ಎದುರಾಳಿ ಬೌಲರ್ಗಳನ್ನ ಮೆಟ್ಟಿ ನಿಲ್ಲೋದಕ್ಕಾಗಲಿಲ್ಲ. ತಾವೇ ತೋಡಿದ ಹಳ್ಳಕ್ಕೆ ಟೀಂ ಇಂಡಿಯಾ ಬಿದ್ದಿದ್ದು ಸತ್ಯ. ತಂಡ ಸೋತಿದ್ದು ಯಾರೋ ಅನುಭವಿ ಸೂಪರ್ ಸ್ಟಾರ್ ಬೌಲರ್ಗಳಲ್ಲ. ಚೊಚ್ಚಲ ಟೆಸ್ಟ್ ಪಂದ್ಯ ಆಡಿದ ಒಬ್ಬ ಸಾಮಾನ್ಯ ಸ್ಪಿನ್ನರ್ಗೆ ಸ್ಪಿನ್ ನಮಗಿಂತ ಯಾರೂ ಚೆನ್ನಾಗಿ ಆಡಲ್ಲ ಬಿಡಿ, ಅದು ಇಡೀ ವಿಶ್ವಕ್ಕೆ ಗೊತ್ತು. ಹೈದರಾಬಾದ್ ಪಿಚ್ನಲ್ಲಿ ಈ ಅನನುಭವಿ ಬೌಲರ್ ಟಾಮ್ ಹ್ಯಾಟ್ಲಿ ಸ್ಪಿನ್ ಕಿಂಗ್ಗಳಿಗೆ ನೀರು ಕುಡಿಸ್ಬಿಟ್ಟ. ಒಬ್ಬನೇ ಇಡೀ ಟೀಮ್ ಇಂಡಿಯಾ ಬ್ಯಾಟರ್ಸ್ನ ಕಾಡ್ಬಿಟ್ಟ. ಟೀಮ್ ಇಂಡಿಯಾ ಸೋಲಿನ ಬಳಿಕ ಇದೇನಾ ನಿಮ್ಮ ಆಟ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬ ಅಭಿಮಾನಿಯನ್ನು ಕಾಡುತ್ತೆ. ಇಂಗ್ಲೆಂಡ್ಗೆ ಕಂಪೇರ್ ಮಾಡಿದ್ರೆ ಟೀಮ್ ಇಂಡಿಯಾ ಬಲಿಷ್ಠವಾಗಿತ್ತು, ಅದೆಲ್ರಿಗೂ ಗೊತ್ತಿತ್ತು. ರೋಹಿತ್ ಬಾಯ್ಸ್ ಈ ರೀತಿ ಸೋಲ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಹೀಗಾಗಿ ಈಗ ಟೆಸ್ಟ್ ಸರಣಿಗೆ ತಂಡ ಹೀಗೇನಾ ತಯಾರಿ ನಡೆಸ್ಕೊಂಡಿದ್ದು ಅಥವಾ ಓವರ್ ಕಾನ್ಫಿಡೆನ್ಸ್ನಿಂದ ಹೈದರಾಬಾದ್ಗೆ ಇವರು ಕಾಲಿಟ್ರ ಅನ್ನೋ ಅನುಮಾನ ಕಾಡುತ್ತೆ. ವಿಪರ್ಯಾಸ ಅಂದ್ರೆ ನಮ್ಮಲ್ಲೂ ಮೂರು ಮಂದಿ ಕ್ವಾಲಿಟಿ ಸ್ಪಿನ್ನರ್ಸ್ ಇದ್ದಾರೆ, ವರ್ಲ್ಡ್ ಕ್ಲಾಸ್ ಬ್ಯಾಟರ್ಸ್ ಇದ್ದಾರೆ. ಆದರೆ ಇಂಗ್ಲೆಂಡ್ ತಂಡದ ಒಬ್ರು ಇಬ್ರು ಆಟಗಾರರು ನಮ್ಮ ಹನ್ನೊಂದು ಮಂದಿಯನ್ನ ಸೋಲಿಸ್ಬಿಟ್ರು ಅಂದ್ರೆ? ಬ್ಯಾಟಿಂಗ್ನಲ್ಲಿ Ollie Pope ಭಾರತದಲ್ಲಿ the best innings ಆಡಿದ್ರೆ ಬೌಲಿಂಗ್ನಲ್ಲಿ ಹಾರ್ಟ್ಲಿ ಜಾದು ಮಾಡಿದ್ರು. ಈಗ ಟೀಮ್ ಇಂಡಿಯಾ ಸೋತಿದೆ, ಸೋಲನ್ನ ಒಪ್ಕೊಳ್ಬೇಕು. ಅದನ್ನ ಬಿಟ್ಟು ಕ್ಯಾಪ್ಟನ್ ಹಾಗೆ ಕೋಚ್ ಇಬ್ರು ಇಲ್ಲ ಸಲ್ಲದ ಮಾತನ್ನಾಡಿ ಕ್ರಿಕೆಟ್ ಅಭಿಮಾನಿಗಳ ದಾರಿ ತಪ್ಪಿಸಬಾರ್ದು. ಮುಂದಿನ ಪಂದ್ಯದಲ್ಲಾದ್ರೂ ಗೆಲ್ಲೋದಕ್ಕೆ ಸರಿಯಾದ ಸಿದ್ಧತೆಯನ್ನ ನಡೆಸಬೇಕು. ಗೇಮ್ ಪ್ಲಾನ್, ಆಟಗಾರರ ಆಟಿಟ್ಯೂಡ್ ಎಲ್ಲವೂ ಚೇಂಜ್ ಆಗಬೇಕು. ಹಾಗೆ ಕ್ಯಾಪ್ಟನ್, ಕೋಚ್, ಟೀಮ್ ಮ್ಯಾನೇಜ್ಮೆಂಟ್ ಹಾಗೆ BCCI ಈ ಸೋಲನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. ತವರಿನಲ್ಲಿ ಸ್ಪಿನ್ ಟ್ರ್ಯಾಕ್ ರೆಡಿ ಮಾಡಿ ಮೂರು ಮಂದಿ ಸ್ಪಿನ್ನರ್ಸ್ನ ಆಡಿಸಿದ್ರೆ ಗೆದ್ದು ಬಿಡ್ತೀವಿ ಅನ್ನೋ ಭ್ರಮೆಯಿಂದ ಹೊರಗಡೆ ಬರಬೇಕು. ಹಾಗೆ ತಂಡದಲ್ಲಿ ಸೂಪರ್ ಸ್ಟಾರ್ಸ್ ಇದ್ದಾರೆ, ನಮ್ಮನ್ನು ಸೋಲ್ಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋ ಮೂಢನಂಬಿಕೆಯಿಂದ ಮೊದಲು ಹೊರಗಡೆ ಬರಬೇಕು.
ಹಾಗಾದಾಗ ಮಾತ್ರ ಮುಂದಿನ ಪಂದ್ಯದಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ.